ಇನ್ನೇನು ದಸರಾ ಹಬ್ಬ ಹತ್ರ ಬರ್ತೈತೆ ಸರ್.
ಸರ್, ಅದಕ್ಕೆ ಆಫರ್ ಸರ್.
ದಸರಾ
ದಸರಾ ಹಬ್ಬ ಬರ್ಲಿ, ಹಬ್ಬ ಬರ್ದೇ ಇರ್ಲಿ, ಯಾವತ್ತು ಬಂದ್ರು ನಮ್ ನೆಕ್ಸಾ ಕಾರಲ್ಲಿ ಆಫರ್ ರೇಟಲ್ಲೇ ಕೊಡೋಣ ಸರ್ ಗಾಡಿಗಳು.
ಹೌದು, 5 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡಿ ಕೊಡ್ತಿದ್ರೆ i20ನ.
5 ಲಕ್ಷ ರೌಂಡ್ ಫಿಗರ್ ಮಾಡೋಣ. ಒಂದು 90% ಟೈರ್ ಇದೆ, ಸಣ್ಣ ಪುಟ್ಟ ಕೆಲಸ ಆಗಿದೆ ಇದು.
ಓಕೆ ಓಕೆ,
ಸರ್, ಇದು ಬಂದು 2,55,000 ರೂಪಾಯಿ ಮಾಡಿಬಿಡೋಣ.
2,55,000ಗೆ ಫೈನಲ್
55,000 ಮಾಡಿ ಸರ್. ಇದು ಬಂದು 18 ಮಾಡಲು, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಆಟೋಮೆಟಿಕ್ ಅಂತ ಕೇಳ್ತಾರೆ ಸರ್. ಬರೀ ಒಂದ್ 3 ಲಕ್ಷಕ್ಕೆ ಮಾಡ್ಬಿಡೋಣ.
ಸರ್. ಬರೀ ಮೂರೇ ಮೂರು ಲಕ್ಷ
ಬರೀ 3 ಲಕ್ಷಕ್ಕೆ 18 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಕೊಡಿ.
ಒಳ್ಳೆ ಪ್ರೈಸ್ ಸರ್. ಟಾಪ್ ಎಂಡ್ ಮಾಡಲು ಗಾಡಿ ಇದು.
ಓಕೆ
ಸರ್, ಒಂದು 2,40,000 ರೂಪಾಯಿ ಕೊಟ್ಬಿಡೋಣ.
ಸರ್, ಬರೀ 2,40,000 ಪೆಟ್ರೋಲ್ ವೆಹಿಕಲ್.
2,40,000. ಬನ್ನಿ ಸರ್, ಇನ್ನೂ ಹೆಚ್ಚು ಕಡಿಮೆ ಮಾಡೋಣ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಆ ಕಡೆ ಈ ಕಡೆ.
2,30,000 ಕೊಡೋಣ ಬನ್ನಿ sir.
Okay sir, okay okay okay
Diesel variant, Alpha top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಒಳ್ಳೆ ಮೈಲೇಜ್ ಗಾಡಿ.
okay
16 ಮಾಡಲು, ಸಿಂಗಲ್ ಓನರ್ ಗಾಡಿ.
okay
ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು 6,35,000 ಇದೆ ಕೋಟಿಂಗು.
okay. ಅದು ಸರ್ 5,65,000ಗೆ ನಿಮಗೆ ಈ ಗಾಡಿ ಸಿಗ್ತೈತೆ.
ಬರೀ 5,65,000 ರೂಪಾಯಿ ಕೊಡೋಣ.
ಅದು
ಸರ್, ಒಂದು 2,35,000 ಮಾಡೋಣ.
ಸರ್ ಬರೀ 2,35,000.
ಇನ್ನೂ ಒಂದು 5,000 ಕಮ್ಮಿ ಮಾಡೋಣ ಸರ್.
ಇನ್ನೂ ಸ್ವಲ್ಪ ಒಂದು
2,30,000 ರೂಪಾಯಿ ಕೊಡೋಣ. ಒಂದು 5,25,000 ಮಾಡೋಣ
ಇನ್ನೂ ಸ್ವಲ್ಪ
ಸರ್. ಬನ್ನಿ ಸರ್, 5 ಲಕ್ಷ ಕೊಡೋಣ ಸರ್.
5 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದೀರಾ.
5 ಲಕ್ಷ ಕೊಡೋಣ ಬನ್ನಿ ಸರ್.
ಸೊ ನೋಡ್ತಾ ಇರ್ಬೋದು, 5 ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ.
ಸ್ಪೋರ್ಟ್ಸ್ ವೇರಿಯಂಟ್ ಗಾಡಿ.
ರೌಂಡ್ ಫಿಗರ್ 5 lakh.
ಗಾಡಿ ತುಂಬಾ ಚೆನ್ನಾಗಿದೆ.
So
7 ಮಾಡಲು, ಸೆಕೆಂಡ್ ಓನರು, LXI.
okay
ಗಾಡಿ ತುಂಬಾ ಚೆನ್ನಾಗಿದೆ. ಓಡಿರೋದು 84,000. ಗಾಡಿ ತುಂಬಾನೇ ಚೆನ್ನಾಗಿದೆ.
ಓಕೆ,
20 ಮೈಲೇಜ್ ಬರುತ್ತೆ.
ಹೌದು
ಸರ್, ಇದು ಒಂದು 1,75,000 ರೂಪಾಯಿಗೆ ಆಗುತ್ತೆ.
ಸರ್, 1,75,000.
ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ.
ಇನ್ನೂ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ.
ಮಾಡೋಣ ಸರ್.
ಓಕೆ
ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದು ಬಂದು 1,75,000 ರೂಪಾಯಿಗೆ ಆಗುತ್ತೆ ಸರ್.
ಸರ್, 1,75,000.
ಫ್ರೆಶ್ FC ಮಾಡಿಸ್ಕೊಡ್ತೀವಿ. 1,70,000.
ಹಾಯ್ ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ನೆಕ್ಸ್ಟ್ ಹತ್ರ ಇದೀವಿ. ಸೊ ಈ ಲೊಕೇಶನ್ ಇಂದ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಅಂಡ್ ಸೊ ಇಲ್ಲೂ ಕೂಡ ಒಳ್ಳೊಳ್ಳೆ ಕಾರ್ಸ್ ಎಲ್ಲ ಇದೆ. ಸೊ ಲೋ ಬಜೆಟ್ ಕಾರ್ ಎಲ್ಲ ಸಿಗುತ್ತೆ. ಅಂಡ್ ಹತ್ತತ್ರ 70 to 80 vehicles complete ಎಲ್ಲ ಗಾಡಿಗಳೆಲ್ಲ ಇದೆ. ಸೊ ಇವನ್ ನಿಮ್ಗೆ ಲೋನ್ ಕೂಡ ಮಾಡ್ಕೊಟ್ಬಿಡ್ತಾರೆ ಆರಾಮಾಗಿ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಮೂರ್ತಿ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
Thank you sir.
So ಈ ಲೊಕೇಶನ್ ಅಲ್ಲಿ ಎಷ್ಟು ದಿವಸ ಆಯ್ತು ಓಪನ್ ಆಗಿ ಶೋರೂಮ್?
ಸರ್, ಇದು ಬಂದು ಒಂದು 2 ತಿಂಗಳಾಯ್ತು.
ಓಕೆ
2 ತಿಂಗಳಾಯ್ತು. ಒಳ್ಳೊಳ್ಳೆ ಗಾಡಿಗಳಿದ್ದಾವೆ, ಒಳ್ಳೊಳ್ಳೆ ಪ್ರೈಸಲ್ಲಿ ಇದ್ದಾವೆ.
ಓಕೆ
ಲೋ ಬಜೆಟಲ್ಲೂ ಸಿಗುತ್ತೆ. ತುಂಬಾ ಕಡಿಮೆ ಬಜೆಟಲ್ಲಿ ಇದು ಎಲ್ಲೋ ಬೋರ್ಡ್ ದುಡಿಯೋ ಅಂತ ಗಾಡಿನೂ ಸಿಗುತ್ತೆ.
ಓಕೆ ಓಕೆ, ಇವನ್ ಎಲ್ಲ ಬೋರ್ಡ್ ಗಾಡಿಗಳು ಸಿಗುತ್ತೆ
ಸರ್, ಖಂಡಿತ ಸಿಗುತ್ತೆ. ದುಡಿಯೋ ಅಂತ ಗಾಡಿಗಳು ಬೇಕಾದ್ರೆ ಬಾವಿ ನಮ್ಮೂರ ತಿಂಡಿ hotel opposite under pass pass ಆಗಿ ಸ್ವಲ್ಪ ಮುಂದೆ ಬಂದ್ರೆ ನಮ್ಮ ನೆಕ್ಸ್ಟ್ ಕಾರ್ ಬೋರ್ಡ್ ಕಾಣಿಸುತ್ತೆ.
ಓಕೆ ಓಕೆ.
ಇದೇ ನಮ್ಮ ಶೋರೂಮ್.
ಸೊ ಈಸಿ ಲೊಕೇಶನ್, ನಾಗರಬಾವಿ ನಮ್ಮೂರ್ ತಿಂಡಿ ಹೋಟ್ಲ್ ಹತ್ರ ಸ್ವಲ್ಪ ಮುಂದಕ್ಕೆ ಬಂದ್ರೆ ನಿಮ್ಗೆ ಅಂಡರ್ ಪಾಸ್ ಬರುತ್ತೆ. ಸೊ ಅಂಡರ್ ಪಾಸ್ ಇಂದ ಅಲ್ಲಿ ಅಂಡರ್ ಪಾಸ್ ಇಂದ ನಿಂತ್ಕೊಂಡ್ರೆ ಸಾಕು, ನಿಮ್ಗೆ ನೆಕ್ಸ್ಟ್ ಕಾರ್ಸ್ ಬೋರ್ಡ್ ಕ್ಲೀನ್ ಆಗಿ ಸಿಕ್ಬಿಡುತ್ತೆ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಅಂಡ್ ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಪ್ರೈಸ್ ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್, 70,000ದಿಂದ ಒಂದು 21 ಲಕ್ಷದವರೆಗೂ ಇದಾವೆ ಗಾಡಿಗಳು.
Starting price? 70,000 ಇಂದ ನಿಮ್ಗೆ 21 ಲಕ್ಷ ಗಂಟ ನಿಮ್ಗೆ ಕಾರೆಲ್ಲ ಸಿಗುತ್ತೆ. ಅಂಡ್ ಸರ್, ಇವಾಗ 3 ಲಕ್ಷ, 3.5 ಲಕ್ಷ ಒಳಗಡೆನೆ ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ. ಆ ರೇಂಜ್ ಇರೋರ್ಗೆ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಕೊಡೋಣ ಸರ್, ಒಂದು 15 ಗಾಡಿ ಕೊಡೋಣ.
ಸೊ ಆ ರೇಂಜ್ ಅಲ್ಲಿ ಇರೋದು ಒಂದು 15 ಗಾಡಿ ಇದೆಯಾ ಸರ್?
15 ಗಾಡಿ ಕೊಡೋಣ.
ಸರ್, ಇವಾಗ ಲೋನ್ ಕೂಡ ಆಗುತ್ತಲ್ಲ ನಿಮ್ ಶೋರೂಮ್ ಅಲ್ಲಿ?
ಖಂಡಿತ, ಪ್ರೊಫೈಲ್ ಚೆನ್ನಾಗಿದ್ರೆ 2012ರಿಂದ ಸ್ಟಾರ್ಟ್ ಆಗುತ್ತೆ ಲೋನ್. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಮಾಡಿಸ್ಕೊಡೋಣ.
ಓಕೆ ಸರ್.
ಸಾಲದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ, ಈ ನಮ್ಮ ಶೋರೂಮಿಗೆ ಬರ್ಬೇಕಂದ್ರೆ ಈ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವ್ರನ್ನ ಕೇಳೋದು ಕೂಡ ಹೇಳ್ತಾರೆ, ನಮ್ಮೂರ ತಿಂಡಿ ಹೋಟ್ಲ್ ಯಾವ್ದು ಅಂತಂದ್ರೆ ಖಂಡಿತ ಯಾರು ಬೇಕಾದ್ರೂ ಹೇಳ್ತಾರೆ.
ಹೌದೌದು ಹೌದೌದು.
ಅದ್ರ ಆಪೋಸಿಟ್ ಅಂಡರ್ ಪಾಸ್ ಆಗ್ತಿದಂಗೆನೆ ನಮ್ಮ ಶೋರೂಮ್ ಸಿಗುತ್ತೆ.
ಸೊ ನಮ್ಮೂರ್ ತಿಂಡಿಯಿಂದ ಜಸ್ಟ್ 200 ಮೀಟರ್ಸ್ ಇರುತ್ತೆ ಅಷ್ಟೇ, ಜಾಸ್ತಿನೂ ಇರಲ್ಲ, ವಾಕಬಲ್ ಡಿಸ್ಟೆನ್ಸ್ ನಮ್ಮೂರ್ ತಿಂಡಿಯಿಂದ. ಅಂಡ್ ಸೊ ನೋಡ್ತಾ ಇರ್ಬೋದು, ನಮ್ಮೂರ್ ತಿಂಡಿ ಹೋಟ್ಲು ನಿಮ್ಗೆ ಅಲ್ಲಿ ಬರುತ್ತೆ ಅಪೋಸಿಟ್, ಆ ಬ್ರಿಡ್ಜ್ ಕೆಳಗಡೆ ಹಿಂದ್ಗಡೆ ಬರುತ್ತೆ. ಸೊ ಅಲ್ಲಿಂದ ಹಿಂಗೆ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಅಂಡ್ ಇವತ್ತು ನಮ್ಮ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ಇದು ಮಾರುತಿ 800 ಸರ್ ಇದು?
Sir, Alto 800.
Okay okay
2018 ಮಾಡಲು, ಸಿಂಗಲ್ ಓನರ್ ಗಾಡಿ. ಗಾಡಿ ಚೆನ್ನಾಗಿದೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಬಿಟ್ಟರೆ ಗಾಡಿ ತುಂಬಾ ಚೆನ್ನಾಗಿದೆ. ಈ ಬಜೆಟ್ ಅಲ್ಲಿ ಖಂಡಿತ ನಿಮಗೆ ಇದು ಬೆಂಗಳೂರು ಸುತ್ಕೊಂಬಂದ್ರೆ ನಿಮ್ಗೆ ರೇಟ್ ಸಿಗಲ್ಲ.
ಸರ್, ಇವಾಗ ಈ ಗಾಡಿಗೆ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ.
Sir, VX, AC, power steering, ಎರಡು ಪವರ್ ವಿಂಡೋ ಬರುತ್ತೆ. ಇದು ಬಂದು 18 ಸಿಂಗಲ್ ಓನರ್ ಆಗಿರುತ್ತೆ. ಸರ್, ಇದು ಬಂದು ಒಂದು 2,65,000 ರೂಪಾಯಿ ಆಗುತ್ತೆ.
ಸರ್, ಬರೀ 2,65,000.
2 lakhs 65,000, AC, power steering, ಎರಡು ಪವರ್ ವಿಂಡೋ ಬರುತ್ತೆ.
Sir, power steering, AC ಬರುತ್ತಲ್ಲ? ಓಕೆ ಓಕೆ ಸೊ ನೋಡ್ತಾ ಇರ್ಬೋದು.
ಸರ್, ಆಲ್ಟೋ 800 ಎಷ್ಟು ಹೇಳಿ?
ನಿಮ್ಗೆ ಇವನ್ ಏರ್ ಬ್ಯಾಗ್ ಕೂಡ ಇದೆ.
2.60 ಹೇಳ.
ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಲೆದರ್ ಇಂಟೀರಿಯರ್ಸ್ ಬರ್ತೈತೆ ಅಂಡ್ ಸಿಂಗಲ್ ಏರ್ ಬ್ಯಾಗ್ ಕೂಡ ಬರ್ತೈತೆ ನಿಮ್ಗೆ. Single air bag, leather interiors, power steering, AC ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ?
ಸರ್, ಇದು ಬಂದು ಒಂದು 88 ಚೇಂಜ್ ರನ್ ಆಗಿದೆ. ಗಾಡಿ ಚೆನ್ನಾಗಿ ಮಾಡಲ್ ಗಾಡಿ ಅಲ್ವಾ ಸರ್?
ಹೌದು ಹೌದು.
ಮಾಡಲ್ ಗಾಡಿ ಆಗಿದೆ. ಒಂದು 90% ಟೈರ್ ಇದೆ. ಸಣ್ಣ ಪುಟ್ಟ ಕೆಲಸ ಆಗಿದೆ ಇದು. ಸರ್, ಇದು ಬಂದು 2,55,000 ರೂಪಾಯಿ ಮಾಡಿಬಿಡೋಣ.
2,55,000ಗೆ ಫೈನಲ್.
55,000 ಮಾಡಿಬಿಡೋಣ.
ಸೊ ನಿಮ್ಗೆ ಇನ್ನೂ ಒಂದು ರೆನಾಲ್ಟ್ ಕ್ವಿಡ್ ಇದೆ ಇಲ್ಲಿ ನೋಡ್ತಾ ಇರ್ಬೋದು.
ಸರ್, ರೆನಾಲ್ಟ್ ಕ್ವಿಡ್ ಬಂದು 18 ಮಾಡಲು, ಸಿಂಗಲ್ ಓನರ್, ವಿತ್ CNG ಇದೆ. ವಿತ್ CNG ಇದೆ. ಗಾಡಿ ತುಂಬಾ ಚೆನ್ನಾಗಿದೆ.
CNG ಕೂಡ ಬರುತ್ತೆ, ಫುಲ್ ಟಾಪ್ ಎಂಡ್ ಗಾಡಿ ಅನ್ಸುತ್ತೆ.
ಅದರಲ್ಲೂ ಕೂಡ ಲೇಡೀಸ್ ಓಡಿಸೋ ಅಂತವ್ರಿಗೆ ಆಟೋಮೆಟಿಕ್ ಗಾಡಿ ಇದು.
Okay, RXT variant, full top end ಗಾಡಿ.
ಫುಲ್ ಟಾಪ್ ಎಂಡ್, ABS, ಇದು ಏರ್ ಬ್ಯಾಗ್ ಎಲ್ಲ ಬರುತ್ತೆ ಇದರಲ್ಲಿ.
ಏರ್ ಬ್ಯಾಗು ಬರುತ್ತೆ, ABS ಬರುತ್ತೆ, ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ. ಸರ್, ಇವಾಗ ಈ ಕ್ವಿಡ್ ಕ್ಲೈಂಬರ್ ಒಂದು ಒಳ್ಳೆ ಪ್ರೈಸ್ ಕೊಡ್ತೀನಿ.
ಸರ್, ಇದು ಬಂದು 18 ಮಾಡಲು, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಆಟೋಮೆಟಿಕ್ ಅಂತ ಕೇಳ್ತಾರೆ. ಸರ್, ಬರೀ ಒಂದ್ 3 ಲಕ್ಷಕ್ಕೆ ಮಾಡ್ಬಿಡೋಣ.
ಸರ್, ಬರೀ ಮೂರೇ ಮೂರು ಲಕ್ಷ?
ಬರೀ 3 ಲಕ್ಷಕ್ಕೆ 18 ಮಾಡಲು, ಸಿಂಗಲ್ ಓನರ್ ಗಾಡಿ.
ಬರೀ 3 ಲಕ್ಷಕ್ಕೆ ಫೈನಲ್ ಮಾಡಿ ಈ ವೆಹಿಕಲ್ ನ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
ಫೈನಲ್ ಮಾಡೋಣ ಸರ್. ಬನ್ನಿ ಸರ್, ಕಸ್ಟಮರ್ಗೆ ಇಷ್ಟ ಆಗಿ ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡಿ ಅಂದ್ರೆ ಬೇಕಾದ್ರೆ ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಓಕೆ, ಇನ್ನೂ ಒಂದು ಒಳ್ಳೆ ಪ್ರೈಸ್ಗೆ ಮಾಡ್ಕೊಟ್ಬಿಡ್ತಾರೆ ನಮ್ ಕಡೆಯಿಂದ ಬಂದ್ರೆ.
295 ಮಾಡಿ, 295 ಮಾಡಿ
ಏನ್ ಸರ್? 2,95,000ಗೆ ಫೈನಲ್. ಅಂಡ್ ಅದೇ ತರ ಹೋಂಡಾ ಹೇಳಿ ಸರ್.
ಸರ್. ಇದು ಹೋಂಡಾ ಜಾಜು 16 ಮಾಡಲು, ಬರೀ 51,000 ಓಡಿದೆ.
Okay okay,
ಗಾಡಿ ತುಂಬಾ ಚೆನ್ನಾಗಿದೆ.
petrol vehicle sir?
Petrol variant, accident free vehicle, ಯಾವುದೇ ಕೂಡ ಒಂದು ರೀಪ್ಲೇಸ್ಮೆಂಟ್ ಇರೋದಿಲ್ಲ.
Okay
ಗಾಡಿ ತುಂಬಾ ಚೆನ್ನಾಗಿದೆ.
okay
owner ಮಾತ್ರ 3 ಓನರ್ ಆಗಿದ್ದಾರೆ.
okay okay sir, ಇವಾಗ ಈ ಜಾಜ್ಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದೀರಾ?
ಥರ್ಡ್ ಓನರ್ ಆಗಿದೆ. ಗಾಡಿ ಚೆನ್ನಾಗಿದೆ ಸರ್.
ಓಕೆ,
ಇದೊಂದು 3,90,000 ರೂಪಾಯಿ ಕೊಟ್ಬಿಡೋಣ.
ಏನ್ ಸರ್? 3 ಲ್ಯಾಕ್
3,90,000 ಕೊಡೋಣ
390, 3,90,000ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ. ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಇನ್ನು ಒಳಗಡೆ ಕೂಡ ಎಷ್ಟೊಂದು ಪ್ರೀಮಿಯಂ ಕಾರ್ ಎಲ್ಲ ಇದೆ ನೋಡ್ತಾ ಇರ್ಬೋದು. ಬೊಲೆನೋ ಹುಡ್ಕೋರ್ಗೆ ಬೊಲೆನೋ ಇದೆ, i20, polo and ಈ ತರ ಇಟಿಯೋಸ್, ಸಾರಿ ಆಲ್ಟಿಸ್. ಸರಿ, ಯಾವ ಸರ್ ಇದು ಆಲ್ಟಿಸ್?
ಸರ್. ನೋಡಿ ಸರ್, ಕ್ವಿಡ್ ಅಲ್ಲಿ ಆಟೋಮೆಟಿಕ್ ನೋಡಿದ್ರೆ ಕೊರೋಲಾ ಆಲ್ಟಿಸ್ ಅಲ್ಲಿ ಕೂಡ ಒಂದು ಆಟೋಮೆಟಿಕ್ ಇದೆ ನೋಡಿ.
ಹೌದೌದು. ಓಕೆ, ಮಾಡಲು ಸರ್?
ಮಾಡಲು ಬಂದು 2009 ಮಾಡಲು, ಫ್ರೆಶ್ FC 29 ವರೆಗೂ FC ಇದೆ.
ಓಕೆ ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. ಸಡನ್ ಗಾಡಿಲಿ ಆಟೋಮೆಟಿಕ್ ಗಾಡಿ ಇದೆಯಾ ಅಂತ ಕಸ್ಟಮರ್ ಕೇಳ್ತಾ ಇರ್ತಾರೆ.
ಹೌದೌದೌದು
ಖಂಡಿತ ನೋಡಿ ನಮ್ಮಲ್ಲಿ ಸಿಗುತ್ತೆ, ಬರ್ಬೋದು ಸರ್.
ಸರ್, ಇವಾಗ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್ ಒಳ್ಳೆ ಪ್ರೈಸ್ ಸರ್, ಟಾಪ್ ಅಂಡ್ ಮಾಡಲು ಗಾಡಿ ಇದು ಸರ್.
ಓಕೆ
ಒಂದು 2,40,000 ರೂಪಾಯಿ ಕೊಟ್ಬಿಡೋಣ.
ಸರ್, ಬರೀ 2,40,000 ಪೆಟ್ರೋಲ್ ವೆಹಿಕಲ್,
2,40,000. ಬನ್ನಿ ಸರ್, ಇನ್ನೂ ಹೆಚ್ಚು ಕಡಿಮೆ ಮಾಡೋಣ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಆ ಕಡೆ ಈ ಕಡೆ.
2,30,000 ಕೊಡೋಣ ಬನ್ನಿ ಸರ್.
ಓಕೆ ಸರ್, ಅದೇ ತರ ನೋಡ್ತಾ ಇರ್ಬೋದು, ಪ್ರೀಮಿಯಂ ವೆಹಿಕಲ್ ಎಲ್ಲ ಇದೆ, ಸೀದಾ ಉದ್ದಕ್ಕೆಲ್ಲ ನಿಂತ್ಕೊಂಡಿದೆ. ಅಂಡ್ ಬೆಲೆನೋ ಅದು ಕೂಡ ಡೀಸೆಲ್ ಫುಲ್ ಟಾಪ್ ಎಂಡ್ ಗಾಡಿ, ಸಿಂಗಲ್ ಓನರ್ ಗಾಡಿ ಇದು ಆಲ್ಮೋಸ್ಟ್. ಹೇಳಿ ಸರ್.
ಸರ್ ಇದು ಬಂದು Baleno diesel variant, Alpha top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ.
Okay okay okay
ಒಳ್ಳೆ ಮೈಲೇಜ್ ಗಾಡಿ, 16 ಮಾಡಲು, ಸಿಂಗಲ್ ಓನರ್ ಗಾಡಿ.
okay okay
ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು 6,35,000 ಇದೆ ಕೋಟಿಂಗು
ಓಕೆ, ಒಂದು ಏನಾರ ಕಡಿಮೆ ಆಗುತ್ತಾ ಇನ್ನು?
ಸರ್. ಒಂದು 6,15,000 ರೂಪಾಯಿ ಕೊಟ್ಬಿಡೋಣ.
6.15ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಡೀಸೆಲ್ ವೆಹಿಕಲ್.
6,15,000ಕ್ಕೆ ಡೀಸೆಲ್ ಗಾಡಿ, ತುಂಬಾ ಚೆನ್ನಾಗಿದೆ ಸರ್ ಗಾಡಿ.
ಸೊ ನೋಡ್ತಾ ಇರ್ಬೋದು, ಫುಲ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. So main diesel.
first class ಆಗೈತೆ ಗಾಡಿ, ಶೋರೂಮ್ ಟೇಸ್ಟ್ ಅಲ್ಲಿ ಐತೆ ಗಾಡಿ.
ಸೊ ಒಳಗಡೆ ಕೂಡ ನಿಮ್ಗೆ ಎಲ್ಲ ಆಪ್ಷನ್ಸ್ ಬರುತ್ತೆ ನೋಡ್ತಾ ಇರ್ಬೋದು.
ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಯಾವುದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ.
Push button start and steering mounted controls, air bag, ABS, touch screen, leather interiors ಎಲ್ಲ ಬರುತ್ತೆ. ಫುಲ್ ನಿಮ್ಗೆ ಡಿಫಾಗರ್ ಕೂಡ ಬರುತ್ತೆ. ಎಲ್ಲ ಫುಲ್ ಟಾಪ್ ಎಂಡ್ ಗಾಡಿ, ಅದು ಕೂಡ ಡೀಸೆಲ್ ವೆಹಿಕಲ್, ಸ್ಪೇಸಿಯಸ್ ಆಗಿರುವಂತ ಒಂದು ಲಕ್ಸುರಿ ಹ್ಯಾಚ್ ಬ್ಯಾಕ್ ಅಂತಾನೆ ಹೇಳ್ಬೋದು.
ಫುಲ್ ಟಾಪ್ ಅಂಡ್ ಮಾಡಲ್ ಗಾಡಿ ಸರ್.
ಅಂಡ್ ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ ಇದು?
ಸರ್ ಇದು ಬಂದು 1 ಲಕ್ಷ ಚೇಂಜ್ ಓಡಿದೆ ಸರ್.
ಸರ್, ಏನ್ ಹೇಳಿದ್ದು ಪ್ರೈಸ್?
ಸರ್ ಬರೀ 6,15,000 ರೂಪಾಯಿ ಕೊಡೋಣ
ಓಕೆ ಸರ್, ಅದೇ ತರ ಇಲ್ಲೊಂದು ಇನ್ನೂ ಒಂದು ಲಕ್ಸುರಿ ಸೆಡಾನ್ ಇದೆ, ಸೇಮ್ ಬ್ರ್ಯಾಂಡ್. ಹೇಳಿ sir.
Sir.
Ciaz.
ಇದು ಬಂದು Ciaz Delta variant, AC, power steering, power window ಎಲ್ಲ ಬರುತ್ತೆ.
Okay
ಗಾಡಿ ತುಂಬಾ ಚೆನ್ನಾಗಿದೆ.
okay
ಒಂದು 88 ಚೇಂಜ್ ಓಡಿದೆ.
okay,
ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಗಾಡಿ ನೋಡ್ತಾ ಇದ್ದೀರಾ, ಇಲ್ಲಿರೋ ಗಾಡಿ ಒಳಗಡೆ ಇರೋ ಆಲ್ಮೋಸ್ಟ್ 99% ಗಾಡಿ ತಗೊಂಡು ಏನು ಮಾಡ್ಸಂತ ಕೆಲಸ ಇರಲ್ಲ.
ಓಕೆ,
ನಿಮ್ಮ ಮನ್ಸು ಸಮಾಧಾನಕ್ಕೆ ಒಂದು ಆಯಿಲ್ ಸರ್ವಿಸ್ ಒಂದು ಮಾಡಿಸ್ಕೋಬೇಕಾಗುತ್ತೆ.
ಹೌದು.
17 ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್ ಇದು.
ಓಕೆ ಓಕೆ ಅದು ಸರ್, 5,65,000ಗೆ ನಿಮಗೆ ಈ ಗಾಡಿ ಸಿಗ್ತೈತೆ.
ಬರೀ 5,65,000 ರೂಪಾಯಿ ಕೊಡೋಣ.
ಅದು ಕೂಡ ಪೆಟ್ರೋಲ್ ವೆಹಿಕಲ್ ಅಲ್ಲ sir?
Sir, petrol variant.
Petrol variant, okay.
Sir, ಇಲ್ಲೊಂದು ಬೊಲೆನೋ ಸಡನ್ ಗಾಡಿ ನೋಡಿದ್ರಿ, ಇಲ್ಲೊಂದು ಸಿಯಾಸ್ ನೋಡ್ತಾ ಇದ್ದೀರಾ.
Okay,
ತಿರುಗಿ ನೆಕ್ಸ್ಟ್ ಬಂದು SX4 ಇದೆ ನೋಡಿ ಸರ್.
SX4 ಇದೆ, i20 ಇದೆ, ಪೋಲೋ ಇದೆ.
ಮೂರು ಗಾಡಿನೂ ಸಡನ್ ಗಾಡಿ, ಮೂರು ಚೆನ್ನಾಗಿದಾವೆ ಗಾಡಿ.
ಹೌದೌದೌದು. ಸರ್, ಇದು ಯಾವ್ದು ಮಾಡಲಿದ್ದು ಸಿಯಾಜ್?
ಸರ್, ಇದು 17 ಮಾಡಲು sir.
Okay
17 ಮಾಡಲು, second owner, Delta variant, petrol ಗಾಡಿ.
okay
ಗಾಡಿ ತುಂಬಾ ಚೆನ್ನಾಗಿದೆ. ಒಂದು 5,65,000 ರೂಪಾಯಿ ಕೊಡೋಣ.
ಸರ್, 5,65,000ಗೆ ನಿಮಗೆ ಈ ಗಾಡಿ ಸಿಗ್ತೈತೆ. 0053 ವೆಹಿಕಲ್ ನಂಬರ್ ಬಂದ್ಬಿಟ್ಟು. ಅಂಡ್ ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್. ಸೊ ನಿಮಗೆ power steering, AC, leather interiors ಎಲ್ಲ ಬರುತ್ತೆ.
AC, power steering, power window ಎಲ್ಲ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. ಒಂದು ಯಾವುದೋ ಒಂದು replacement ಇಲ್ಲ.
And steering mounted controls, air bag, ABS, company fitted music system ಎಲ್ಲ ಬರುತ್ತೆ.
ABS, air bag ಬರಲ್ಲ ಸರ್.
ನೋಡ್ತಾ ಇರ್ಬೋದು, ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ ಐತೆ. ಸೊ ಏರ್ ಬ್ಯಾಗ್ ಇದೆ ಗಾಡಿಯಲ್ಲಿ. ಅಂಡ್ ನಿಮ್ಗೆ ರೇರ್ AC ಕೂಡ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ಇದು ಸಿಯಾಜ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್?
ಸರ್, ಒಂದು 16 ಮೈಲೇಜ್ ಬರುತ್ತೆ.
16.
16 ಮೈಲೇಜ್ ಬರುತ್ತೆ.
ಸೊ ನೋಡ್ತಾ ಇರ್ಬೋದು.
ಮಾರುತಿ ಕಂಪ್ನಿಲಿ
ಹೌದೌದು
ಮೈಲೇಜ್ ಅಂತ ಯಾವ್ದು ಕಮ್ಮಿ ಇಲ್ಲ ಸರ್.
ಹೌದೌದು ಹೌದೌದು.
16ರಿಂದ 18 ಮೈಲೇಜ್ ಬರುತ್ತೆ.
ಸರ್, ಏನ್ ಹೇಳಿದ್ದು? 6 ಲಕ್ಷ?
ಸರ್, 5,65,000 ಸರ್. 6,65,000 ಬೇಡ ನಮಗೆ.
ಓಕೆ, 5,65,000ಗೆ ಫೈನಲ್.
5,65,000 ರೂಪಾಯಿ ಕೊಡೋಣ.
ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಸೆಡನ್ ವೆಹಿಕಲ್ ಇದೆ. ಹೇಳಿ ಸರ್, ಇದು ಡೀಸೆಲ್ ಪೆಟ್ರೋಲಾ?
ಸರ್, ಇದು ಬಂದು petrol, SX4 VXI, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
okay okay
ಇದು ಕೂಡ ಗಾಡಿ ತುಂಬಾ ಚೆನ್ನಾಗಿದೆ. 11 ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಓಕೆ ಸರ್, ಈಗ
ಯಾವುದೇ ರೀತಿ ಯಾವ್ದು ರೀಪ್ಲೇಸ್ಮೆಂಟ್ ಇಲ್ಲ. Accident free vehicle.
Okay,
ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ, ಸ್ಕ್ರಾಚಸ್ ಆಗಿರೋದ್ರಿಂದ ಟಚ್ ಅಪ್ ಮಾಡಿದೆ.
ಸಣ್ಣ ಪುಟ್ಟ ಲೈಟ್ ಆಗಿ ಎಲ್ಲೆಲ್ಲ ಅದು ಕಾಣಿಸೋದೇ ಇಲ್ಲ. ಅದು
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ದೊಡ್ಡ ಸೆಡನ್ ಅಂತಾನೆ ಹೇಳ್ಬೋದು. ತುಂಬಾನೇ ಸ್ಪೇಷಿಯಸ್ ಆಗಿರುತ್ತೆ. ಲೆಗ್ ರೂಮ್, ಹೆಡ್ ರೂಮ್ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ನಿಮ್ಗೆ ಬೂಟ್ ಸ್ಪೇಸ್ ಕೂಡ ಜಾಸ್ತಿ ಬರುತ್ತೆ ಈ ವೆಹಿಕಲ್ ಅಲ್ಲಿ. ಅಂಡ್ ಈ ಕಾರ್ಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಒಂದು 2,35,000 ಮಾಡೋಣ.
ಸರ್, ಬರೀ 2,35,000.
ಇನ್ನೂ ಒಂದು 5,000 ಕಮ್ಮಿ ಮಾಡೋಣ ಸರ್.
ಇನ್ನೂ ಸ್ವಲ್ಪ.
2,30,000 ರೂಪಾಯಿ ಕೊಡೋಣ.
ಓಕೆ ಸರ್, ಇನ್ನೂ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು. ಎರಡು ಎರಡು ಮೂವತ್ತಾ?
ಹಾಂ, 2,30,000 ರೂಪಾಯಿ ಕೊಡೋಣ.
ಓಕೆ, ಸೊ ನೋಡ್ತಾ ಇರ್ಬೋದು, ಈ ಗಾಡಿ ಕೂಡ ಎಲ್ಲೂ ಒಂದು ಸ್ಕ್ರಾಚ್ ಡೆಂಟು ಇಲ್ಲ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್. ಅಂಡ್
ಸರ್, ಇದು ಬಂದು ಬಜಾರ್ ಪ್ರೈಸ್ ಬಂದು 2,60,000 ಹೇಳ್ತಾರೆ ಸರ್.
ಹೌದೌದೌದು. ಸೊ ನಿಮ್ಗೆ ಇಲ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಸಿಗ್ತೈತೆ ವೆಹಿಕಲ್.
ನಮ್ದು ಹೋಲ್ಸೇಲ್ ಸರ್. ಕಸ್ಟಮರ್ಗೂ ಒಂದೇ ರೇಟು, ಡೀಲರ್ಗೂ ಒಂದೇ ಪ್ರೈಸು.
ಸೊ ಇವನ್ ಇವ್ರ ಹತ್ರ ಕೂಡ ಡೀಲರ್ಸ್ ಬಂದ್ಬಿಟ್ಟು ಐದಾರು ಗಾಡಿಗಳು ತಗೊಂಡೋಗಿ ಸೇಲ್ ಮಾಡ್ಕೊತಾ ಇರ್ತಾರೆ. ಸೊ ಸೇಮ್ ಅದೇ ತರ ಜಾಗ. i20 diesel, petrol?
Sir, ಇದು ಬಂದು petrol, sports variant, 16 ಮಾಡಲು, ಸೆಕೆಂಡ್ ಓನರ್ ಗಾಡಿ.
Okay okay
1,05,000 ಓಡಿದೆ. Genuine meter, accident free vehicle.
okay
ಯಾವುದೇ ಒಂದು ರೀತಿ ಒಂದು ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ ಸರ್.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ.
ಈ ಗಾಡಿಗೆ ಒಂದು
ಒಂದು 5,25,000 ಮಾಡೋಣ.
ಇನ್ನೂ ಸ್ವಲ್ಪ.
ಸರ್ ಬನ್ನಿ ಸರ್, 5 ಲಕ್ಷ ಕೊಡೋಣ ಸರ್.
5 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದೀರಾ?
5 ಲಕ್ಷ ಕೊಡೋಣ ಬನ್ನಿ ಸರ್.
ಸೊ ನೋಡ್ತಾ ಇರ್ಬೋದು, 5 ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ.
ಸ್ಪೋರ್ಟ್ಸ್ ವೇರಿಯಂಟ್ ಗಾಡಿ.
ರೌಂಡ್ ಫಿಗರ್ 5 lakh.
ಗಾಡಿ ತುಂಬಾ ಚೆನ್ನಾಗಿದೆ.
ಸೊ ಇನ್ನೇನ್ ದಸರಾ ಹಬ್ಬ ಹತ್ರ ಬರ್ತೈತೆ ಸರ್.
ಸರ್. ಅದಕ್ಕೆ ಆಫರ್ ಸರ್, ದಸರಾ ಹಬ್ಬ ಬರ್ಲಿ, ಹಬ್ಬ ಬರ್ದೇ ಇರ್ಲಿ, ಯಾವತ್ತು ಬಂದ್ರು ನಮ್ ನೆಕ್ಸಾ ಕಾರಲ್ಲಿ ಆಫರ್ ರೇಟಲ್ಲೇ ಕೊಡೋಣ ಸರ್ ಗಾಡಿಗಳು.
ದಸರಾ, ಹೌದು, 5 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡಿ ಕೊಡ್ತಿದ್ರೆ i20ನ.
5 ಲಕ್ಷ ರೌಂಡ್ ಫಿಗರ್ ಮಾಡೋಣ.
ಸೊ ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ steering mounted controls
AC, power steering, power window, steering mount control ಎಲ್ಲ ಬರುತ್ತೆ ಸರ್.
ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, i20 mileage ಎಲ್ಲ ಏನ್ ಬರುತ್ತೆ ಸರ್?
ಸರ್, ಇದು ಬಂದು 16 ಬರುತ್ತೆ, 16 ಮೈಲೇಜ್ ಬರುತ್ತೆ.
16 ಬರುತ್ತೆ ಆರಾಮಾಗಿ. ಓಕೆ, ಅದೇ ತರ ಇಲ್ಲೊಂದು ಪೋಲೋ ಇದೆ, GT.
Sir, ಇದು ಬಂದು Highline top end ಮಾಡಲು, GT petrol variant.
Okay
ಗಾಡಿ ತುಂಬಾ ಚೆನ್ನಾಗಿದೆ. ಮಾಡಲು ಬಂದು 2015 ಮಾಡಲು, ಸೆಕೆಂಡ್ ಓನರು, 84,000 ಓಡಿದೆ. Genuine meter, accident free vehicle, ಯಾವುದೇ ಒಂದು ರಿಪ್ಲೇಸ್ಮೆಂಟ್ ಕೂಡ ಇಲ್ಲ. ಗಾಡಿ ತುಂಬಾ ಚೆನ್ನಾಗಿದೆ. ABS, air bag, mag wheel ಎಲ್ಲ ಬರುತ್ತೆ ಸರ್. ಇದು ಬಂದು ಫೈನಲ್ ಟು ಫೈನಲ್ ಬಂದು 4,95,000 ರೂಪಾಯಿಗೆ ಆಗುತ್ತೆ.
sir, 4,95,000, petrol vehicle sir ಇದು?
Petrol vehicle.
So ನೋಡ್ತಾ ಇರ್ಬೋದು, 4,95,000, Polo GT.
Polo GT sir ಇದು.
ನೋಡ್ತಾ ಇರ್ಬೋದು, ಪೋಲೋ GT branding ಅಂತ ಐತೆ. ಅಂಡ್ ಒಂದು ಲೋನ್ ಕೂಡ ಆಗುತ್ತೆ ಈ ವೆಹಿಕಲ್ಗೆ.
ಖಂಡಿತ ಮಾಡಿಸ್ಕೊಡೋಣ. ಪ್ರೊಫೈಲ್ ಚೆನ್ನಾಗಿದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಮಾಡಿಸ್ಕೊಡೋಣ.
ಸೊ ನೋಡ್ತಾ ಇರ್ಬೋದು, ಇವನ್ ಲೋನ್ ಕೂಡ ಮಾಡ್ಕೊಡ್ತಾರೆ. ಇಲ್ಲಿ ಎಲ್ಲಾ ಗಾಡಿಗಳು, ಆಲ್ಮೋಸ್ಟ್ ಎಲ್ಲಾ ಗಾಡಿಗಳಿಗೂ ಲೋನ್ ಆಗುತ್ತಲ್ಲ ಸರ್?
ಸರ್, ಆಲ್ಮೋಸ್ಟ್ ಎಲ್ಲಾ ಗಾಡಿಗೂ ಲೋನ್ ಸಿಗತ್ತೆ.
ಓಕೆ, ಸೊ
ಎಲ್ಲ ಮಾಡ್ಲು ಗಾಡಿನೇ ಇರೋದು, ಎಲ್ಲ ಕ್ವಾಲಿಟಿ ಗಾಡಿನೇ ಸರ್ ಇರೋದು.
ಹೌದೌದು. All time favourite car Swift ಇದೆ, ಹೇಳಿ ಸರ್.
ಸರ್, ಇದು ಬಂದು 2020 ಮಾಡಲು. 20 ಮಾಡಲು, single owner, VXI optional. AC, power steering, power window, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು.
ಸರ್, ಇವಾಗ ಈ ಸ್ವಿಫ್ಟ್ಗೆ, 2020 ಮಾಡಲ್ ಸ್ವಿಫ್ಟ್ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಒಂದು 6,25,000 ಮಾಡೋಣ.
6,25,000.
ಹಾ.
ಅಂಡ್ ಅದೇ ತರ ಒಂದು ಕ್ವಿಡ್ ಇದೆ, ಹೇಳಿ.
ಗಾಡಿ ಗುಡ್ ಕಂಡೀಷನ್ ಇದೆ ಸರ್ ಇದು. ಗಾಡಿ ಗುಡ್ ಕಂಡೀಷನ್ ಅಂದ್ರೆ ನಾನು ಹೇಳಿಲ್ವಾ, ತಗೊಂಡೋಗಿ ಒಂದು ಆಯಿಲ್ ಸರ್ವಿಸ್ ಒಂದು ಮಾಡ್ಸೋಂತ ಕೆಲಸ ಇರುತ್ತೆ. ಬರೀ 6 ಲಕ್ಷ ಕೊಡೋಣ.
ಬರೀ 6 ಲಕ್ಷಕ್ಕೆ ಫೈನಲ್.
ಬನ್ನಿ ಸರ್, ಇನ್ನೂ ನಮ್ಗೆ ಇಷ್ಟ ಆಗಿದೆ ಗಾಡಿ, ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡಿ ಅಂದ್ರೆ ಬೇಕಾದ್ರೆ ಮಾಡ್ಕೊಡೋಣ.
ಸೊ ಲೊಕೇಶನ್ಗೆ ಬಂದ್ರೆ ಸಾಕು, ನಿಮ್ಗೆ ಪಕ್ಕ ಈ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಅದಕ್ಕಿಂತ ಇನ್ನೂ ಒಂದ್ ರೌಂಡ್ ಕಡಿಮೆನೆ ಮಾಡಿ ಕೊಡ್ತಾರೆ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಓಕೆ ಸರ್, ಇದೆ ಹೇಳಿ ಸರ್, ಕ್ವಿಡ್ ಹೇಳಿ ಸರ್.
ಸರ್, ಇದು ಬಂದು RXT, AC, power steering, ಎರಡು ಪವರ್ ವಿಂಡೋ ಬರುತ್ತೆ. ಒಳ್ಳೆ ಮೈಲೇಜ್ ಗಾಡಿ, 24 ಮೈಲೇಜ್ ಬರೋಂಥ ಗಾಡಿ ಇದು. 16 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ 63,000 ಓಡಿದೆ. ಇದು ಕೂಡ ಶೋರೂಮ್ ಟೇಸ್ಟಲ್ಲೇ ಇದೆ. ಯಾವುದೇ ಒಂದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಗಾಡಿ ತುಂಬಾ ಚೆನ್ನಾಗಿದೆ. ಇದು 2,65,000 ರೂಪಾಯಿಗೆ ಆಗುತ್ತೆ.
ಸರ್, ಬರೀ 2,65,000.
2,65,000ಗೆ ವಿತ್ ಇನ್ಶೂರೆನ್ಸ್ ಮಾಡಿಸ್ಕೊಡೋಣ sir.
With insurance, okay, ಲೋನ್ ಕೂಡ ಆಗುತ್ತೆ.
Loan ಬೇಕಾದ್ರೆ ಲೋನು ಮಾಡಿಸ್ಕೊಡ್ತೀನಿ ಸರ್.
ನೋಡ್ತಾ ಇರ್ಬೋದು, ಬಂಪರ್ ಆಫರ್. ಅಂಡ್ ಅದೇ ತರ ಇನ್ನೂ ಒಂದು ಕ್ವಿಡ್ ಕ್ಲೈಂಬರ್ ಇದೆ, ನೋಡ್ತಾ ಇರ್ಬೋದು.
ಸರ್, ಕ್ಲೈಂಬರ್ ಬಂದು ಇದು 18 ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ.
ಓಡಿರೋದು ಬರೀ 28,000, ಜೆನ್ಯೂನ್ ಮೀಟರ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಆಟೋಮೆಟಿಕ್ ಅದು.
Automatic vehicle, okay.
Automatic vehicle. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಓಡಿರೋದು 28,000 ಅಂತಂದ್ರೆ ಶೋರೂಮ್ ಟೇಸ್ಟ್ ಅಲ್ಲೇ ಇರ್ತದೆ ಗಾಡಿ.
ಹೌದೌದು.
ಸರ್, ಇದು ಬಂದು ಒಂದು 3,90,000 ರೂಪಾಯಿಗೆ ಆಗುತ್ತೆ.
ಸರ್, 3.90.
3,90,000 ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, 3,90,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ. ಅಂಡ್ ಅದೇ ತರ ಎಸ್ಪ್ರೆಸೋ ಬ್ರ್ಯಾಂಡ್ ನ್ಯೂ ವೆಹಿಕಲ್ ಇದೆ, ನೋಡ್ತಾ ಇರ್ಬೋದು. ಇದು ಒಂಥರ ಮಿನಿ ಬ್ರಿಜಾ ತರಾನೇ ಕಾಣಿಸುತ್ತೆ ಸೂಪರ್ ಆಗಿ. ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಒಳಗಡೆ ಲೆಗ್ ರೂಮ್, ಹೆಡ್ ರೂಮ್, ಸ್ವಲ್ಪ ಹೈಟ್ ಇರೋರ್ಗು ಸಕ್ಕದಾಗಿರುತ್ತೆ ಈ ವೆಹಿಕಲ್. ಹೇಳಿ ಸರ್.
ಲೇಡೀಸ್ ಓಡಿಸೋಂಥವ್ರಿಗೂ ತುಂಬಾ ಚೆನ್ನಾಗಿದೆ ಗಾಡಿ ಸರ್.
ಹೌದೌದು.
ಯಾಕಂದ್ರೆ ಚಿಕ್ಕದಾಗಿದೆ, ಚಿಕ್ಕದಾಗಿ ಚೊಕ್ಕದಾಗಿದೆ ಗಾಡಿ.
ಹೌದು.
ತುಂಬಾ ಚೆನ್ನಾಗಿದೆ. 20 ಮಾಡಲು, ಓಡಿರೋದು 42,000.
Okay.
AC, power steering, power window, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು 4,25,000 ರೂಪಾಯಿಗೆ ಆಗುತ್ತೆ.
ಸರ್, 4,25,000, ಅದು ಕೂಡ 20 ಮಾಡ್ಲು.
25,000 ರೂಪಾಯಿ, 20 ಮಾಡಲು, ವಿತ್ ಲೋನ್ ಕೂಡ ಸಿಗುತ್ತೆ.
ಓಕೆ.
ಬನ್ನಿ ಸರ್, ಕಸ್ಟಮರ್ ಮುಂದೆ ಬಂದು ಇದು ಗಾಡಿ ಇಷ್ಟ ಆಗಿದೆ, ಇನ್ನೊಂದು 5-10 ಸಾವಿರ ಹೆಚ್ಚು ಕಡಿಮೆ ಮಾಡಿ ಅಂದ್ರೆ ಖಂಡಿತ ಮಾಡಿಸ್ಕೊಡೋಣ.
ಸೊ ನೋಡ್ತಾ ಇರ್ಬೋದು, ದಸರಾ ಹಬ್ಬದ ಪ್ರಯುಕ್ತ ನಿಮ್ಗೆ ಒಳ್ಳೆ ಸೂಪರ್ ಪ್ರೈಸ್ಗೆ ಸಿಗ್ತೈತೆ ಈ vehicle espresso. And even loan ಕೂಡ ಆಗುತ್ತೆ. ಮೇನ್ಲಿ ಇದು 2020 ಮಾಡಲು, ಟಚ್ ಸ್ಕ್ರೀನ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ನಿಮ್ಗೆ, ಅದೇ ತರ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಇದೆ. ನೋಡ್ತಾ ಇರ್ಬೋದು, ಲೆಗ್ ರೂಮ್, ಹೆಡ್ ರೂಮ್ super ಆಗಿದೆ. ಅಂಡ್ ಅದೇ ತರ ಇಲ್ಲೊಂದು Celerio VXI.
Sir, Celerio VXI ಬಂದಿದೆ ಆಟೋಮೆಟಿಕ್.
ಓಕೆ.
17 ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ.
89 ಚೇಂಜ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
ಯಾಕಂದ್ರೆ ತುಂಬಾ ಜನ ಆಟೋಮೆಟಿಕ್ ಆಟೋಮೆಟಿಕ್ ಅಂತಾರೆ.
ಅಂತ ಹುಡುಕ್ತಾ ಇರ್ತಾರೆ.
ನೋಡಿ, ಇವಾಗ ಪ್ರೆಸೆಂಟ್ ನಮ್ಮಲ್ಲಿ ಕ್ವಿಡ್ಡಲ್ಲಿ ಎರಡು ಗಾಡಿ ಇದಾವೆ, ಸೆಲೆರಿಯೋ ಇದೆ, ಕೊರೋಲಾ ಆಲ್ಟಿಸ್ ಇದೆ.
ಆಲ್ಟಿಸ್ ಇದೆ.
ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಟೋಟಲ್ ಆಟೋಮೆಟಿಕ್ ವೆಹಿಕಲ್ ಮಾತ್ರನೇ ಐದು ಗಾಡಿ ಇದೆ.
ಎಲ್ಲಾ ಗಾಡಿನೂ ಖಂಡಿತ ಗಾಡಿ ಎಲ್ಲ ತುಂಬಾ ಚೆನ್ನಾಗಿದಾವೆ.
ಇದಕ್ಕೊಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, ಇದು ಬಂದು ಒಂದ್ 3,95,000 ರೂಪಾಯಿ ಕೊಟ್ಬಿಡೋಣ.
ಓಕೆ.
17 ಸಿಂಗಲ್ ಓನರ್ ಗಾಡಿ sir.
Okay, 17 single owner, 3,90,000 final.
17 single owner, 3,95,000ಗೆ ಕೊಟ್ಬಿಡೋಣ.
95,000. ಅದೇ ತರ i20 Magna CRDI diesel engine ಇದು ಬಂದ್ಬಿಟ್ಟು. ಅಂಡ್ ಹೇಳಿ sir, middle variant i20.
Sir, ಇದು ಬಂದು 12-13.
Okay.
12-13, second owner ಗಾಡಿ, ಡೀಸೆಲ್ ಗಾಡಿ. ತುಂಬಾ ಜನ i20 diesel ಇದೆಯಾ ಅಂತ ಕೇಳ್ತಾರೆ.
ಹೌದು.
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಏನು ಮಾಡಿಸೋ ತರ ಇಲ್ಲ. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದೊಂದು 3,25,000 ರೂಪಾಯಿ ಕೊಡೋಣ.
ಸರ್, ಬರೀ 3,25,000.
3,25,000ಕ್ಕೆ.
ಓಕೆ, 3 ಲಕ್ಷ, ಒಂದು 3,15,000 ಮಾಡ್ಕೊಂಬಿಡಿ.
ಸರ್, 3,10,000 ಕೊಡೋಣ ಬನ್ನಿ ಸರ್.
3.10ಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
3,10,000 ರೂಪಾಯಿ ಕೊಡೋಣ ಬನ್ನಿ
ಸೊ ನೋಡ್ತಾ ಇರ್ಬೋದು. ಸೊ ಆಫರ್ ಅಂದ್ರೆ ನೆಕ್ಸ್ಟ್ ಕಾರು, ನೆಕ್ಸ್ಟ್ ಕಾರ್ ಅಂದ್ರೆ ಆಫರ್ ನಿಮ್ಗೆ ಆ ತರ ಇರುತ್ತೆ. ನಿಮ್ಗೆ ಇದು ಕೂಡ diesel vehicle, power steering, leather interiors ಎಲ್ಲ ಬರುತ್ತೆ ಗಾಡಿ. ಸೊ ಗಾಡಿ ಎಲ್ಲ ವೈಟ್ ಕಲರ್, ತುಂಬಾನೇ ಚೆನ್ನಾಗಿದೆ ವೆಹಿಕಲ್. ಅಂಡ್ ಈ ವೆಹಿಕಲ್ ಎಷ್ಟು ರನ್ ಆಗಿದೆ ಸರ್ ಇದು?
ಸರ್. ಇದು ಬಂದು ಒಂದು 89 ಚೇಂಜ್ ಓಡಿದೆ.
ಓಕೆ.
ಇನ್ನೊಂದು ಸರ್, ಕೆಲವೊಂದು ಪಾರ್ಕಿಂಗ್ ಸೇಲಿಗೆ ಬಂದಿರೋದ್ರಿಂದ ಎಲ್ಲ ಒಂದು ಜೆನ್ಯೂನ್ ಮೀಟರ್ ಅಂತಲೂ ನಾವು ಹೇಳಲ್ಲ.
ಹೌದೌದು.
ಕಸ್ಟಮರ್ ಬೇಕಂದ್ರೆ ಚೆಕ್ ಮಾಡಿಸ್ಕೋಬಹುದು, ಶೋರೂಮ್ ಹಿಸ್ಟ್ರಿ ಚೆಕ್ ಮಾಡಿಸ್ಕೋಬಹುದು.
ಚೆಕ್ ಮಾಡ್ಕೋಬಹುದು ಲೊಕೇಶನ್ಗೆ ಬಂದ್ಮೇಲೆ.
ಮೆಕ್ಯಾನಿಕ್ ಕರ್ಕೊಂಡ್ಬಂದು ಒಂದು ರೌಂಡ್ ಅಲ್ಲ ಎರಡು ರೌಂಡ್ ಚೆಕ್ ಮಾಡ್ಕೊಂಡು ಗಾಡಿ ಇಷ್ಟ ಆಯ್ತು ಅಂತಂದ್ರೆ ಬೇಕಾದ್ರೆ ಹೆಚ್ಚು ಕಡಿಮೆ ಅದರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಹೌದೌದು. Okay, and i10 Grand 1.2 petrol engine ಇದು ಬಂದ್ಬಿಟ್ಟು ಹೇಳಿ sir.
Sir, i10 grand ಬಂದು 14 ಮಾಡಲು, ಸಿಂಗಲ್ ಓನರ್ ಗಾಡಿ, 72,000 ಓಡಿದೆ, ಜೆನ್ಯೂನ್ ಮೀಟ್ರು.
Okay okay
ಗಾಡಿ ತುಂಬಾ ಚೆನ್ನಾಗಿದೆ. ಪುಷ್ ಬಟನ್ ಬರುತ್ತೆ, Sports variant, push button start ಬರುತ್ತೆ.
push button start ಬರುತ್ತೆ. ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು 425 ಕೋಟಿಂಗ್ ಇದೆ.
ಓಕೆ,
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ.
ಒಂದು 4 ಲಕ್ಷಕ್ಕೆ ಮಾಡ್ಕೊಡೋಣ ಸರ್, 4 ಲಕ್ಷಕ್ಕೆ ಮಾಡ್ಕೊಡೋಣ
ಓಕೆ ಸರ್, 4 ಲಕ್ಷ ಫೈನಲ್. ಓಕೆ, ಅದೇ ತರ ಇಲ್ಲೊಂದು i10 Magna ಇನ್ನೂ ಒಂದು ವೆಹಿಕಲ್ ಇದೆ, ಹೇಳಿ ಸರ್ ಮ್ಯಾಗ್ನಾ.
ಸರ್. i10 ಬಂದು 2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಗಾಡಿ ಕೂಡ ಇದು ತುಂಬಾ ಚೆನ್ನಾಗಿದೆ.
ಓಕೆ,
ಇದು ಕೂಡ ತಗೊಂಡು ಏನು ಮಾಡ್ಸ ಅಂತ ಇದೆ ಏನಿರಲ್ಲ, ಕ್ಯಾಶ್ ಕೊಡೋದು ತಗೊಂಡು ಹೋಗೋದು ಸರ್.
ಇದು CNG ಇದೆಯಾ ಸರ್? CNG petrol ಇದು?
ಹಾಂ, plus CNG 2 in 1, LPG LPG 2 in 1 ಗಾಡಿ.
Okay, LPG. Okay okay,
ಗಾಡಿ ತುಂಬಾ ಚೆನ್ನಾಗಿದೆ. ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲ್ ಓಡಿಸ್ಬೋದು, ಡೀಸೆಲ್ ಬೇಕಾದ್ರೆ ಡೀಸೆಲ್, ಇದು LPG ಬೇಕಾದ್ರೆ LPG ಓಡಿಸ್ಬೋದು.
ಇದು LPG ಅಲ್ಲಿ ಕೂಡ ಓಡಿಸ್ಕೋಬಹುದು. JK tyres ಎಲ್ಲ ಇದೆ ಸರ್. ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಗುಡ್ ಕಂಡೀಷನ್ ಗಾಡಿ ಸರ್ ಇದು.
ಹೌದು,
ಸರ್ ಇದು ಬಂದು ಒಂದು 2,60,000 ಮಾಡೋಣ.
2.60.
ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ ಬನ್ನಿ ಸರ್.
ಓಕೆ, ಸೊ ಇನ್ನೊಂದು ಸೆಲೆರಿಯೋ ಇದೆ, ಹೇಳಿ ಸರ್.
ಸರ್ ಈ ಸೆಲಾರಿಯೋ ಬಂದು 2020 ಮಾಡಲು, VXI.
Okay
ಗಾಡಿ ತುಂಬಾ ಚೆನ್ನಾಗಿದೆ. 20 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಓಕೆ,
ಬಜಾರಲ್ಲಿ ಯಾರು ಕೊಟ್ಟಿರಬಾರ್ದು ಆ ಪ್ರೈಸಲ್ಲಿ ಕೊಟ್ಬಿಡೋಣ ಸರ್.
ಹೇಳಿ ಸರ್, ಒಂದು ಒಳ್ಳೆ ಪ್ರೈಸ್ ಹೇಳ್ಬಿಡಿ ಸರ್.
ಬರೀ 4,05,000 ರೂಪಾಯಿ ಕೊಟ್ಬಿಡೋಣ.
17 ಮಾಡಲು, 20 ಮಾಡಲು, 4 ಲಕ್ಷ.
20 ಮಾಡಲು ಸರ್, 20 ಮಾಡಲು 4,05,000 ರೂಪಾಯಿಗೆ ಖಂಡಿತ ಕೊಟ್ಬಿಡ್ತೀನಿ ಬನ್ನಿ.
ಓಕೆ, ಸೊ ನೋಡ್ತಾ ಇರ್ಬೋದು 2020 ಮಾಡಲು.
ವಿತ್ ಲೋನ್ ಸಮೇತ ಕೊಡೋಣ.
ಹೌದೌದು, 2020 ಮಾಡಲು, 95% ಲೋನ್ ಆಗುತ್ತೆ.
ಪ್ರೊಫೈಲ್ ಚೆನ್ನಾಗಿದ್ರೆ ಲೋನ್ ಮಾಡಿಸ್ಕೊಡ್ತೀನಿ
4,05,000ಗೆ ನಿಮ್ಗೆ ಬಜಾರ್ ಪೂರ್ತಿ ಹುಡ್ಕಿದ್ರು ಸಿಗಲ್ಲ ಈ ಪ್ರೈಸ್ ಅಲ್ಲಿ. ಅಂಡ್ ಅದೇ ತರ ಇಲ್ಲಿ ಆಲ್ಟೋ ಎಲೆಕ್ಸಾ ಇದೆ, ಕ್ಯೂಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದು ಗಾಡಿ ಮಾತ್ರ ಸೂಪರ್ ಆಗಿದೆ. ಅಂಡ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. Mileage purpose, low maintenance, resale value ಜಾಸ್ತಿ ಬೇಕು ಕೊಟ್ಟಾಗ ಅಂತ ಏನಾರ ಪ್ಲಾನ್ ಇದ್ರೆ ಈ ಕಾರ್ ತಗೋಬಹುದು. ಹೇಳಿ ಸರ್.
ಸರ್. 7 ಮಾಡಲು, ಸೆಕೆಂಡ್ ಓನರು, LXI.
Okay
ಗಾಡಿ ತುಂಬ ಚೆನ್ನಾಗಿದೆ. ಓಡಿರೋದು 84,000. ಗಾಡಿ ತುಂಬಾನೇ ಚೆನ್ನಾಗಿದೆ.
ಓಕೆ,
20 ಮೈಲೇಜ್ ಬರುತ್ತೆ ಸರ್.
ಹೌದು
ಇದು ಒಂದು 1,75,000 ರೂಪಾಯಿಗೆ ಆಗುತ್ತೆ.
ಸರ್, 1,75,000.
ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ ಮಾಡೋಣ ಸರ್.
ಇನ್ನು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಅಂಡ್ ಅದೇ ತರ ಇಲ್ಲೊಂದು i20 ಇದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ i20, ಅದು ಕೂಡ ರೆಡ್ ಕಲರ್, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಯಾವ ಸರ್ ಮಾಡ್ಲಿದು?
ಸರ್ ಇದು ಬಂದು 2014 ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ,
ಇದು ನೋಡಿದ್ರೆ 20 ಮಾಡಲ್ ಥರ ಕಾಣಿಸುತ್ತೆ.
ಹೌದು
ಸ್ಪೋರ್ಟ್ಸ್ ವೇರಿಯಂಟು, ಗಾಡಿ ತುಂಬ ಚೆನ್ನಾಗಿದೆ. ಓಡಿರೋದು 47,000 ಓಡಿದೆ.
ಸರ್. ಇವಾಗ ಈ ವೆಹಿಕಲ್ಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ?
AC, power steering, power window, ತುಂಬ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ ಸರ್ ಗಾಡಿ.
ಓಕೆ ಓಕೆ
ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಒಂದು 5,45,000 ರೂಪಾಯಿ ಕೊಡೋಣ.
5,45,000. ಸೊ ನೋಡ್ತಾ ಇರ್ಬೋದು, 5,45,000. ಇದರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಬರ್ತೈತೆ, steering mounted controls, fabric seats, company fitted music system ಎಲ್ಲ ಬರುತ್ತೆ ಗಾಡಿ. ಅಂಡ್ ಇದು ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಸರ್, ಪೆಟ್ರೋಲು.
ಸರ್, ಎಷ್ಟು ರನ್ ಆಗಿದೆ ಈ ವೆಹಿಕಲ್?
ಸರ್, ಇದು ಬಂದು ಬರೀ 47,000 ಓಡಿದೆ.
Sir, 5,45,000, 5,25,000.
sir, 5,25,000 ರೂಪಾಯಿ ಕೊಟ್ಬಿಡೋಣ
ಸೊ ನೋಡ್ತಾ ಇರ್ಬೋದು, 5,25,000 ಫೈನಲ್ ರೇಟು.
ಸರ್. ಫೈನಲ್ ರೇಟ್ ಸರ್ ಅದು.
ಬರೀ 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಬಿಟ್ರೆ ಸಾಕು, i20ನ ತಗೊಂಡು ಹೋಗ್ಬಿಡ್ಬೋದು. ಸೊ ವ್ಯಾಗ್ನರ್ ಹುಡ್ಕೋರ್ಗೆ ಅಲ್ಲೊಂದು ಆಪ್ಷನ್ ಇದೆ ವ್ಯಾಗ್ನರ್. ಯಾವ ಸರ್ ಮಾಡ್ಲದು ವ್ಯಾಗ್ನರು?
ಸರ್, ಇದು ಬಂದು 2009 ಮಾಡಲು.
ಓಕೆ
ವಿತ್ LPG ಇದೆ. ಡಿಯೋ ಗಾಡಿ ತುಂಬಾ ಚೆನ್ನಾಗಿದೆ. ಫ್ರೆಶ್ FC ಮಾಡಿಸ್ಕೊಡೋಣ. 9 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದು ಬಂದು 1,75,000 ರೂಪಾಯಿಗೆ ಆಗುತ್ತೆ ಸರ್.
ಸರ್, 1,75,000.
ಫ್ರೆಶ್ FC ಮಾಡಿಸ್ಕೊಡ್ತೀವಿ. 1,75,000ಕ್ಕೆ ಫ್ರೆಶ್ FC.
Okay sir. So ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕಸ್ಟಮರ್ ಕಾರ್ನ ಡೆಲಿವರಿ ತಗೊಂತಿದ್ದಾರೆ. ಅಂಡ್ ಸರ್, ನೀವು ಕಾಲ್ ಮಾಡಿದಾಗೆಲ್ಲ ರೆಸ್ಪಾನ್ಸ್ ಎಲ್ಲ ಯಾವ ತರ ಇತ್ತು ಸರ್? ಸರ್, ನಿಮ್ಗೆ ಕಾರ್ ಪ್ರೈಸ್ ಎಲ್ಲ ಓಕೆ ಆಯ್ತಾ? ಓಕೆ ಸರ್, ಎಲ್ಲಿಂದ ಬಂದಿದ್ದೀರಾ? ಸುಂಕದಕಟ್ಟೆಯಿಂದ ಬಂದಿದ್ದೀರಾ?
ಅಣ್ಣ, ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ.
<laughs> ಓಕೆ ಓಕೆ ಸರ್, ನಿಮ್ಗೆ ಪ್ರೈಸ್ ಎಲ್ಲ ಇಷ್ಟ ಆಯ್ತಾ?
ಏನ್ ಅನ್ನಿಸ್ತು ನಮ್ಮ ಶೋರೂಮಿಗೆ ಬಂದು? ಹೊಸದಾಗಿ ಮಾಡಿದೀವಲ್ಲ ಶೋರೂಮ್ ನೆಕ್ಸ್ಟ್ ಕಾರ್ಸ್ ಅಲ್ಲಿ, ನಿಮ್ಗೆ ಏನ್ ಅನ್ನಿಸ್ತು?
ಏನ್ ಸರ್ ಬಂದಾಗ?
ಗಾಡಿ ಹೆಂಗಿದೆ ಅಣ್ಣ?
ಸುಮಾರು ಶೋರೂಮ್ ಹೋದೋ ನಾವೆಲ್ಲ ಇಲ್ಲಿ ಇಷ್ಟ ಆಯ್ತು.
Okay okay ಸೊ ನೋಡ್ತಾ ಇರ್ಬೋದು.
ಇಲ್ಲಿ.
ಗಾಡಿ ಅಣ್ಣ ನಿಮ್ಗೆ ಓಕೆ ಆಯ್ತಾ? ಗಾಡಿ ಹೆಂಗಿದೆ? ಗುಡ್ ಕಂಡೀಷನ್ ಆಗಿದೆಯಾ? ಸಂತೋಷನ? ಖುಷಿ ಅಣ್ಣ, ಒಳ್ಳೇದಾಗ್ಲಿ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ.
ಓಕೆ,
ನಿಮ್ ಕಸ್ಟಮರಿಗೆ ಬೇಕು ಅಂದ್ರೆ ಮತ್ತೆ ಗಾಡಿಗೆ ಬನ್ನಿ, ಇಲ್ಲೇನೆ ನಿಮ್ಗೆ ರೀಸನಬಲ್ ರೇಟಲ್ಲಿ ಕೊಡೋಣ.
ಇಲ್ಲೇ ಕಳಿಸ್ತಾರ. ಓಕೆ ಸರ್, ನಮ್ಮ ಚಾನಲ್ ಕಡೆಯಿಂದನೂ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಅಂಡ್ ಓಕೆ ಸರ್.